Hi hello, welcome back to my channel. ಹಿಂದಿನ ವಿಡಿಯೋ ಬಂದು ಒಂದು ಬೆಲ್ಟ್ ಬಗ್ಗೆ ನಾನು ವಿಡಿಯೋ ಮಾಡಿದ್ದೆ. ಎಕ್ಸ್ಪೆಷಲಿ ಡೆಲಿವರಿ ಆದವರು ಅಥವಾ ವೆಯ್ಟ್ ಲಾಸ್ ಮಾಡಬೇಕು ಅಂದರೆ ಬೆಲ್ಲಿ ಫ್ಯಾಟನ್ನು ಎಕ್ಸ್ಪೆಷಲಿ ಕರಗಿಸ್ಬೇಕು ಅನ್ನೋರಿಗೆ ಹೆಲ್ಪ್ ಆಗುತ್ತೆ ಅಂತ. ಸೊ ನನಗೆ ಬೆಲ್ಟ್ ಅಥವಾ ಬಟ್ಟೆ ಯಾವ್ದು ಬೆಸ್ಟ್ ಅನಿಸ್ತು ಅಂತ ಅಂದ್ಬಿಟ್ಟು. So at a same time ನಾನಲ್ಲಿ ಒಂದಷ್ಟು ಕ್ವೆಶನ್ಸು ಹಾಗೆ ಈ ಒಂದು ಬೆಲ್ಟ್ ಅಥವಾ ಬಟ್ಟೆನ ಹೊಟ್ಟೆಗೆ ಡೆಲಿವರಿ ಆಗಿದ್ದ ತಕ್ಷಣ ಏನಕ್ಕೆ ಕಟ್ಟುತ್ತಾರೆ, ಕಟ್ಟೋದಕ್ಕೆ ಕಾರಣ ಏನು, ಇದ್ರ ಬಗ್ಗೆ ಒಂದಷ್ಟು ಸಿಂಪಲ್ ಪಾಯಿಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. Because ಎಷ್ಟೋ ಜನಕ್ಕೆ ಐಡಿಯಾ ಇಲ್ದಲೇ ಇರಬಹುದು, ಗೊತ್ತಿದ್ರೆ ಓಕೆ ಫೈನ್. ಸೊ ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ಒಂದು ಇನ್ಫಾರ್ಮೇಟಿವ್ ಇನ್ಫಾರ್ಮೇಷನ್ ಇರುವಂತಹ ವಿಡಿಯೋ ಆಗಿರುತ್ತೆ, ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಡೆಲಿವರಿ ಆಗಿದ ತಕ್ಷಣ ಅದು ಸಿಸರಿಯನ್ ಆಗಿರಲಿ ಅಥವಾ ನಾರ್ಮಲ್ ಡೆಲಿವರಿ ಆಗಿರಲಿ, ನಾರ್ಮಲ್ ಡೆಲಿವರಿ ಆಗಿದ್ದಾಗ ಒಂದು ದಿನ ಅಥವಾ ಎರಡು ದಿನ ದೊಳಗಡೆನೆ ನಾ ಹೊಟ್ಟೆಗೆ ಬಟ್ಟೆ ಕಟ್ಟೋದು ಅಥವಾ ಬೆಲ್ಟ್ ಹಾಕೋದು. ಅದೇ ಸಿಸರಿಯನ್ ಆಗಿತ್ತು ಅಂದರೆ ಒಂದು ಹದಿನೈದು ಇಪ್ಪತ್ತು ದಿನ ಆದ ನಂತರ ಬೆಲ್ಟನ್ನು ಅದು ಡಾಕ್ಟರ್ ಹತ್ರ ಮಾತಾಡಿಕೊಂಡು ನಿಮ್ಮ ಬಾಡಿ ಕಂಡೀಷನ್ ಹೇಗಿದೆ ಅಂತ ತಿಳ್ಕೊಂಡು ಬೆಲ್ಟನ್ನು ಯೂಸ್ ಮಾಡೋದು. ಫಸ್ಟ್ ಆಫ್ ಆಲ್ ಮೇಯ್ನ್ ಬೆಲ್ಟನ್ನು ಏನಕ್ಕೆ ಉಪಯೋಗಿಸ್ಬೇಕು ಅಂತ ಅಂದರೆ, ಮುಖ್ಯವಾಗಿ ನಮ್ಮ ಯೂಟ್ರಸ್ ಏನಿರುತ್ತೆ ಅದು ಡೆಲಿವರಿ ಆಗಿದ ತಕ್ಷಣ ನಾನು ಫೀಲ್ ಮಾಡಿರೋದು ಹೊಟ್ಟೆ ಒಳಗಡೆ ಇನ್ನೂ ಒಂದು ಮಗು ಇದೆಯೇನೋ ಅನ್ನೋ ರೀತಿ ಏನೋ ಓಡಾಡ್ತಾ ಇದೆ ಅನ್ನೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ನಮ್ಮ ಬಾಡಿ ಆಲ್ರೆಡಿ ನಮ್ಮ ಸ್ನಾಯುಗಳು ಮಸಲ್ಸ್ ಏನಿರುತ್ತೆ ತುಂಬ ಲೂಸ್ ಆಗಿರುತ್ತೆ. ಸೊ ಒಳಗಡೆ ಏನೇನು ಆಗ್ತಾ ಇರುತ್ತೆ ಅಂತ ಅಂದ್ಬಿಟ್ಟು ನಮಗೆ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ ಆಗ್ತಾ ಇರಲ್ಲ. ಸೊ ಹಾಗಾಗಿ ನಮ್ಮ ಯೂಟ್ರಸ್ ಏನಿರುತ್ತೆ ಅದು ನಾರ್ಮಲ್ ರೀತಿನಲ್ಲಿ, ನಾರ್ಮಲ್ ಶೇಪಲ್ಲಿ, ನಾರ್ಮಲ್ ಪೊಸಿಷನ್ಗೆ ಇರಬೇಕು ಅಂತ ಅನ್ನೋ ಒಂದು ಮೇಯ್ನ್ ಕಾರಣದಿಂದ ಈ ಒಂದು ಬಟ್ಟೆ ಕಟ್ಟೋದಿರ್ಬೋದು ಅಥವಾ ಬೆಲ್ಟನ್ನು ಕಟ್ ಕಟ್ಟೋದಿರ್ಬೋದು. ಸೊ ಅದು ಒಂದು ಕಾರಣ. ಹಾಗೆಯೇ ನಾನು ಮೊದಲೇ ಹೇಳಿದಾಗೆ ಮಸಲ್ಸ್, ನಮ್ಮ ಸ್ನಾಯುಗಳೇನಿರುತ್ತೆ ತುಂಬ ಲೂಸ್ ಆಗಿರುತ್ತೆ. ಏಕೆಂತಂದರೆ ಅಷ್ಟು ದೊಡ್ಡ ಹೊಟ್ಟೆ ಒಂದೇ ಸತಿ ನಾನು ಹೇಳಿದೆ ನಿಮಗೆ ಲಾಸ್ಟ್ ನನ್ನ ವಿಡಿಯೋನಲ್ಲಿ, ನಂದು ಡೆಲಿವರಿ ಆದಮೇಲೂ ಸಹ ನನ್ನ ಹೊಟ್ಟೆಲಿ ಒಂದು ಆರೇಳು ತಿಂಗಳು ಇರುವಂಥ ಮಗು ಇದೆಯೇನೋ, ಅಂದರೆ ಪ್ರೆಗ್ನೆಂಟ್ ಇದ್ದೀನೇನೋ ಅನ್ನೋ ರೀತಿನಲ್ಲಿ ನನ್ನ ಹೊಟ್ಟೆ ಕಾಣಿಸ್ತಾ ಇತ್ತು ಅಂತ. ಸೊ ಹಾಗಾಗಿ ಹೊಟ್ಟೆ ತುಂಬ ಲೂಸ್ ಏನಿರುತ್ತೆ ಅದು ಕರೆಕ್ಟಾಗಿ ಸ್ನಾಯುಗಳೆಲ್ಲ ತುಂಬ ಟೈಟ್ ಆಗಲಿ ಅನ್ನೋ ಒಂದು ಕಾರಣದಿಂದ ಒಂದು ತಿಂಗಳು ಅಥವಾ ಎರಡು ತಿಂಗಳು, ಏನು ಫೋರ್ ವೀಕ್ಸಿಂದ ಸಿಕ್ಸ್ ವೀಕ್ ತನಕ ಅಥವಾ ಏಯ್ಟ್ ವೀಕ್ಸ್ ತನಕಲೂ ಕೂಡ ಬಟ್ಟೆ ಅಥವಾ ಬೆಲ್ಟನ್ನು ಕಟ್ಕೊಳ್ಬೋದು. ಸೊ ನಾನು ತೋರಿಸಿರೋ ಬೆಲ್ಟ್ ಬಂದು ನಿಮಗೆ ಲೂಸ್ ಆಗೋದು ಆ ಥರ ಏನೂ ಇರಲಿಲ್ಲ. ಏಕೆಂತಂದರೆ ಸ್ಟಿಲ್ ನಾನು ಯೂಸ್ ಮಾಡ್ತಾ ಇದ್ದೀನಲ್ವ, ತುಂಬ ಟೈಟಾಗೇ ಫಸ್ಟು ನಾನು ತೊಗೊಂಡಾಗ ಯಾವ ರೀತಿ ಇತ್ತು ಅದೇ ರೀತಿನಲ್ಲಿ ಇದೆ.
ಮತ್ತು ಇನ್ನೊಂದೇನಂತಂದರೆ, ಬೆಲ್ಲಿ ಫ್ಯಾಟನ್ನು ರಿಡ್ಯೂಸ್ ಮಾಡೋದಕ್ಕೆ ಖಂಡಿತವಾಗ್ಲೂ ನಾನು ನೋಡಿರೋ ಪ್ರಕಾರ ಖಂಡಿತವಾಗ್ಲೂ ಇದು ತುಂಬಾ ಹೆಲ್ಪ್ ಆಗುತ್ತೆ. ಹೇಗೆ ಅಂತ ಹೇಳ್ತೀನಿ. ನಮ್ಮ ಕಡೆ ಎಲ್ಲ ಸ್ನಾನ ಮಾಡಿಸ್ಬೇಕಾದ್ರೆ ತುಂಬ ಬಿಸಿ ಬಿಸಿ ನೀರನ್ನು ಸ್ನಾನ ಮಾಡಿಸ್ತಾರೆ. ಸೊ ಡೆಲಿವರಿ ಆಗಿದ ತಕ್ಷಣ ನಾವು ಎಕ್ಸಸೈಸ್ ಮಾಡೋಕ್ಕಾಗಲ್ಲ. ಡಯಟ್ ಅಂದರೆ ಪಥ್ಯ ಅಂತ ಅಂದ್ಬಿಟ್ಟು ಒಂದು ತಿಂಗಳು ನಮ್ಮದೇ ಆದಂತಹ ಒಂದು ಪಥ್ಯ ಇರುತ್ತೆ. ಅದರ ಜೊತೆಗೆ ಈ ಬಿಸಿ ನೀರೇನಿದೆ ಇದು ಸಿಕ್ಕಾಪಟ್ಟೆ ನಮ್ಮ ಬಾಡಿಗೆ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾನು ನನ್ನ ಈ ಒಂದು ಎರಡು ಪ್ರೆಗ್ನೆನ್ಸಿ, ಎರಡು ಬಾಣಂತನದ ಒಂದು ಎಕ್ಸ್ಪೀರಿಯನ್ಸ್ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಏನು ಟಿಫನ್ ಎಲ್ಲ ಆಗಿದ್ದ ತಕ್ಷಣ ಮಗುಗೆ ಸ್ನಾನ ಮಾಡಿಸಿ ಮಲಗಿಸಿದ ತಕ್ಷಣ ನಮಗೆ ಒಲೆನಲ್ಲಿ ಅಥವಾ ನಿಮಗೆ ಯಾವ ಥರ ಅವೈಲೇಬಲ್ ಇರುತ್ತೆ ಬಿಸಿ ನೀರು, ಒಂದು ನಿಮಗೆ ತಡಿತೀನಿ ಅನ್ನೋ ಅಷ್ಟು ಬಿಸಿ ಇರುವಂತಹ ಬಿಸಿ ನೀರನ್ನು ಚೆನ್ನಾಗಿ ಸ್ನಾನ ಮಾಡಿಸ್ತಾರೆ. ಅಮ್ಮ, ಅಕ್ಕ, ತಂಗಿ ಯಾರೇ ಇದ್ರೂ ಕಂಟಿನ್ಯೂಸ್ ಆಗಿ ನಮಗೆ ನಾನ್ ಸ್ಟಾಪ್ ಏನು ಬಿಸಿ ಬಿಸಿ ನೀರನ್ನು ಹಾಕೋದು ಸೊಂಟಕ್ಕೆ, ಭುಜಕ್ಕೆ, ಮುಖಕ್ಕೆ ಎಲ್ಲ. ಸೊ ಹಾಗಾಗಿ ನೀವು ನೋಡ್ಬೋದು ಮುಖದಲ್ಲಿ ನಮ್ಮ ಪ್ರೆಗ್ನೆನ್ಸಿ ಟೈಮಲ್ಲಿ ನನ್ನ ಫೇಸ್ ತುಂಬ ಏನೋ ದಪ್ಪ ಚಬ್ಬಿ ಚಬ್ಬಿ ಅನ್ನಂಗಿತ್ತು. ಸೊ ಅದಾದಮೇಲೆ ನನ್ನ ಹಿಂದಿನ ವೀಡಿಯೋದಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ ಸ್ಕಿನ್ ತುಂಬ ಈಗಲಾದರೂ ಸ್ವಲ್ಪ ಎಲ್ಲ ಏನು ತಿಂತಾ ಇದ್ದಾರೆ ಅದನ್ನೆಲ್ಲ ಕೊಡ್ತಾ ಇದ್ದಾರೆ, ಹಾಗಾಗಿ ಚೂರು ಹಾಗಾಗ್ತಾ ಇದ್ದೀನಿ. ಸೊ ನನ್ನ ಹಳೆ ವಿಡಿಯೋ ನೋಡಿದಾಗ ಅದು ತುಂಬ ಹದಿನೈದು ದಿನ ಮೊದಲೇ ನಾನು ವಿಡಿಯೋ ಮಾಡಿದ್ದು, ತುಂಬ ಕೆನ್ನೆ ಎಲ್ಲ ಒಳಗಡೆ ಹೋಗಿದೆ. ಸೊ ಬಿಸಿ ನೀರನ್ನು ಮುಖಕ್ಕೆ ಮತ್ತು ಆಮೇಲೆ ಫುಲ್ ಕಂಪ್ಲೀಟ್ ಬಾಡಿಗೆಲ್ಲ, ಆಮೇಲೆ ಮುಖ್ಯವಾಗಿ ಹೊಟ್ಟೆ ಭಾಗ ಏನಿರುತ್ತೆ ಅಲ್ಲಿಗೆ ಒಂದು ಕಂಟಿನ್ಯೂ ಒಂದು ಆರೇಳು ಚೆಂಬನ್ನ ಬಿಸಿ ನೀರನ್ನು ಹಾಕ್ತಾರೆ. ಸೊ ಅದಾದಮೇಲೆ ಬಿಸಿ ಇದ್ದಾಗಲೇ, ಬಾಡಿ ಎಲ್ಲ ಇನ್ನೂ ಬಿಸಿ ಇದೆ ಅಂದಾಗ್ಲೇ ಬೆಲ್ಟ್ ಅಥವಾ ಸ್ಯಾರಿನ ನಾವು ಏನು ಕಟ್ ಕಟ್ಟುತ್ತೀವಿ, ಸುತ್ಕೊಳ್ತೀವಿ. ಸೊ ಅದಾದಮೇಲೆ ಮಲ್ಕೊಂಡಾಗ ಒಂದೆರಡು ಬೆಡ್ಶೀಟ್ ಹೊಚ್ಚುತ್ತಾರೆ, ಚೆನ್ನಾಗಿ ಸ್ವೆಟ್ ಆಗುತ್ತೆ. ಸೊ ಸ್ವೆಟ್ ಆಗೋದು, ಈಗ ನೀವು ಜಿಮ್ಗೆ ಹೋಗಿ ಎಕ್ಸಸೈಸ್ ಮಾಡಿ ವರ್ಕೌಟ್ ಮಾಡೋದು ಸ್ವೆಟ್ ಮೂಲಕ ನಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ ಹೋಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತು, ಫ್ಯಾಟ್ ಬರ್ನ್ ಆಗ್ತಾ ಇದೆ ಅನ್ನೋದು ಗೊತ್ತು. ಸೊ ಈ ಬಾಣಂತನದಲ್ಲಿ ಎಕ್ಸಸೈಸ್ ಮಾಡೋಕ್ಕಾಗಲ್ಲ, ಫೀಡಿಂಗ್ ಮಾಡ್ತಾ ಇರ್ತೀವಿ, ಸೊ ಹೆಲ್ತಿ ಫುಡ್ ತಗೊಳ್ತಾ ಇರಬೇಕಾಗತ್ತೆ, ಮತ್ತು ನಮ್ಮ ಬಾಡಿಗೆ ರೆಸ್ಟ್ ಬೇಕಾಗಿರುತ್ತೆ. ಈ ಒಂದು ವೇ ಏನಿದೆ ಇದರಲ್ಲಿ ನಾವು ಬೆಳಗ್ಗೆ ಏನು ಸ್ನಾನ ಮಾಡಿ ಮಲ್ಕೊಂಡು ಒಂದು ಟೂ ಅವರ್ಸ್ ಆದಮೇಲೆ ಹಾಕೊಂಡಿರೋ ಬಟ್ಟೆ ಹಿಂಡಿದ್ರೆ ನೀರು ಬರುತ್ತೆ, ಅಷ್ಟು ಸ್ವೆಟ್ ಆಗಿರ್ತೀವಿ. ಸೊ ಬೇರೆಯವರ ಕಡೆ ಬಾಣಂತನ ಯಾವ ಥರ ಇರುತ್ತೆ ನನಗೆ ಗೊತ್ತಿಲ್ಲ. ಸೊ ನಮ್ಮ ಕಡೆ ಈ ಥರ ಅದನ್ನು ನೀವು ಹಾಕಿರೋ ಬಟ್ಟೆನ ಹಿಂಡಿದ್ರೆ ಅಂದರೆ ಅಷ್ಟು ಸ್ವೆಟ್ ಅಂದರೆ ನಿಮ್ಮ ಬಾಡಿಲಿರುವಂತಹ ನೀರಿನ ಅಂಶ, ಕೊಲೆಸ್ಟ್ರಾಲ್ ಏನಿರುತ್ತೆ, ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಏನು ಹೇಳ್ತೀವಿ, ಅದು ಆ ಬೆವರಿನ ಮೂಲಕ ಹೊರಟೋಗಿರುತ್ತೆ. ಸೊ ಈ ಒಂದು ಬೆಲ್ಟ್ ನಾನೇನು ನಿಮಗೆ ತೋರಿಸ್ದೆ, ಇದು ಬಂದು ಒಂದು ಹೀಟನ್ನು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಹೀಟ್ ಅದರಲ್ಲಿ ಪಾಸ್ ಆದಾಗ ಆ್ಯಂಡ್ ಆಲ್ರೆಡಿ ನಿಮ್ಮ ಹೊಟ್ಟೆನೂ ಕೂಡ ಏನು ತುಂಬ ಬಿಸಿ ಇರುತ್ತೆ. ಸೊ ಆಬ್ವಿಯಸ್ಲಿ ಆಟೋಮೆಟಿಕ್ ಅದು ಫ್ಯಾಟನ್ನು ಬರ್ನ್ ಮಾಡ್ತಾ ಹೋಗುತ್ತೆ. ಸೊ that ನಿಮಗೆ ಹೊಟ್ಟೆನೂ ಕೂಡ ಈ ಒಂದು ಟೈಮಲ್ಲಿ ಸುಮಾರು ನನ್ನ ಪ್ರಕಾರ ಸೆವೆಂಟಿ ಏಯ್ಟಿ ಪರ್ಸೆಂಟ್ ತನಕ ಹೊಟ್ಟೆ ಕಡಿಮೆ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಬಟ್ಟೆ ಕಟ್ಟೋದ್ರಿಂದ ಅಥವಾ ಬೆಲ್ಟ್ ಹಾಕೋದ್ರಿಂದ ನಿಮ್ಮ ಫ್ಯಾಟನ್ನು, ಬೆಲ್ಲಿ ಫ್ಯಾಟ್ ಏನಿರುತ್ತೆ ಕಂಪ್ಲೀಟಾಗಿ ಕರಗಿಸ್ಕೋಬೋದು. ಸೊ ಹಾಗಾಗಿ ಮೇಯ್ನ್ ಕಾರಣಗಳು ಬಂದ್ ಬಂದು ಬಟ್ಟೆನ ಕಟ್ಟೋದ್ರಿಂದ ಮಸಲ್ಸು ಟೈಟ್ ಆಗೋದಕ್ಕೆ, ಮತ್ತು ನಮ್ಮ ಯೂಟ್ರಸ್ ಒಂದು ಪೊಸಿಷನ್ಗೆ, ಆಮೇಲೆ ನಮ್ಮ ಗರ್ಭಕೋಶದ ಕೆಲವೊಂದೊಂದು ಸಮಸ್ಯೆಗಳು ಮುಂದೆ ಬರಬಾರ್ದು ಅನ್ನೋ ಒಂದು ರೀಸನ್ನಿಂದ, ಮತ್ತು ನಮ್ಮ ಸೊಂಟ ನೋವು, ಈಗ ಮಗುನ ರಾತ್ರಿ ಎಲ್ಲ ಎತ್ಕೊಂಡು ಕೂತಿರ್ತೀವಿ ಅಥವಾ ಬೆಳಗ್ಗೆ ಹೊತ್ತು ಎತ್ಕೊಂಡು ಕೂತಿರ್ತೀವಿ. ಸೊ ಬ್ಯಾಕ್ ಪೇಯ್ನ್ ಅಂದರೆ ನಮ್ಮ ಬಾಡಿ ಎಲ್ಲ ಫುಲ್ ಇನ್ನೂ ರಿಕವರ್ ಆಗುವಂಥ ಸ್ಟೇಜಲ್ಲಿ ಇರುತ್ತೆ. ಜಾಸ್ತಿ ಹೊತ್ತು ಕೂತ್ಕೊಳ್ಳೋದು, ಅವಾಗ ಸೊಂಟದ ಮೇಲೆ ಭಾರ ಜಾಸ್ತಿ ಬೀಳುತ್ತೆ. ಸೊ ಆ ಒಂದು ಸೊಂಟದ ಮೇಲೆ ಬೀಳುವಂಥ ಒತ್ತಡವನ್ನು, ಬ್ಯಾಕ್ ಪೇಯ್ನ್ ಬರುವಂಥದ್ದನ್ನು ತಡೆಯೋದಕ್ಕೆ ಈ ಒಂದು ಬಟ್ಟೆ ಕಟ್ಟುವುದು ಅಥವಾ ಬೆಲ್ಟ್ ಹಾಕೊಳ್ಳೋದು ತುಂಬಾ ಹೆಲ್ಪ್ ಆಗುತ್ತೆ. ಇದನ್ನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿರಲಿಲ್ಲ. ಜಸ್ಟ್ ಮೇನ್ ಕಾನ್ಸೆಪ್ಟ್ ಬಂದು ನಾನು ಆ ಬೆಲ್ಟ್ ನನಗೆ ತುಂಬ ಇಷ್ಟ ಆಗಿತ್ತು. ಸೊ ಬೆಲ್ಲಿ ಫ್ಯಾಟನ್ನ ಬರ್ನ್ ಮಾಡೋದಕ್ಕೆ ನನಗೆ ತುಂಬ ಚೆನ್ನಾಗಿ ವರ್ಕ್ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತು ನನಗೆ ಬಟ್ಟೆ ಅಥವಾ ಬೆಲ್ಟ್ ಇವೆರಡರಲ್ಲಿ ಯಾವುದು ಇಂಪಾರ್ಟೆಂಟ್ ಚೆನ್ನಾಗಿ ಅನ್ನಿಸ್ತು ಅನ್ನೋದ್ರ ಬಗ್ಗೆ ಶೇರ್ ಮಾಡಿದ್ದೆ. ಬಟ್ಟೆ ಅಥವಾ ಬೆಲ್ಟನ್ನು ಏನಕ್ಕೆ ಉಪಯೋಗಿಸ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ, ಹೆಲ್ಪ್ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಒಂದಷ್ಟು ನನ್ನ ಪ್ರೆಗ್ನೆನ್ಸಿ ಜರ್ನಿ ಅಥವಾ ಪ್ರೆಗ್ನೆನ್ಸಿ ಸ್ಟೋರಿ ಮತ್ತು ನನ್ನ ಫುಡ್ ಇರ್ಬೋದು, ಎಲ್ಲ ಕಂಪ್ಲೀಟ್ ವಿಡಿಯೋನ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಬಟ್ ನಂಗೆ ಸ್ವಲ್ಪ ಟೈಮ್ ಬೇಕು, ಬೇಬಿ ಇನ್ನು ಚಿಕ್ಕವನು, ಅವನಿಗೆ ಟೈಮ್ ಕೊಡಬೇಕು. ಈಗ ಸದ್ಯಕ್ಕೆ ವೀಡಿಯೋಸ್ ಮಾಡೋದಕ್ಕಾಗಲ್ಲ, because ಅವನು ರೊಟೀನೇ ಬೇರೆ ಇರುತ್ತೆ, ಅವನ ರೊಟೀನ್ಗೆ ನಾನು ಅಡ್ಜಸ್ಟ್ ಆಗಿರ್ತೀನಿ ಮತ್ತೆ. ಸೊ ಈಗ ಸ್ವಲ್ಪ ಟೈಮ್ ಬೇಕು, ಹಾಗಾಗಿ I hope ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಳೆ ವಿಡಿಯೋಗಳನ್ನೆಲ್ಲ ನೋಡಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Love you all. Take care. Bye bye.